ಬೆಲ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ.
ಮೆಣಸು, ಗಾಂಧಾರಿ ಮೆಣಸು ಅಂತ ಹೇಳಿ ಕರೀತಾರೆ.
ಮಂಗಳೂರಿಂದ ತಗೊಬಂದವ್ರೆ. ಇದು ಕಾಳು ಮೆಣಸು ಮತ್ತು ಈ ಮೆಣಸೆಲ್ಲ ಸಖತ್ ಇಷ್ಟ ನನಗೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪಾಪುಗೆ ಫೋಟೋಶೂಟ್ ಮಾಡಬೇಕಿತ್ತು. ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ, ಅದ್ರ ಜೊತೆಗೆ ನನ್ನ ಮಗಳಿಗೆ ಫೈವ್ ಮಂತ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಫೋಟೋಶೂಟ್ ಮಾಡೋಕ್ಕೆ ಅಂತ ನಾನು ರೆಡಿ
ಹಿಡಿಯವ, ಚೆನ್ನಾಗಿ ಹಿಡಿ, ಹಿಡಿದ್ಬಿಟ್ಟು ತಗೊಂಡು ಊರಲ್ಲಿ ತೋರಿಸ್ಬಿಡು.
ಡ್ರಾಯಿಂಗ್ ಶೀಟಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಅಂತ ಬರೆದು ಡೆಕೋರೇಷನ್ ಎಲ್ಲ ಮಾಡಿ ಫೋಟೋಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಮಗ ನಾವು ಚಿಕ್ಕರಿದ್ದಾಗ ನೂರು ರೂಪಾಯಿ ತಗೊಂಡೋದ್ರೆ ಬ್ಯಾಗ್ ತುಂಬ ಸೊಪ್ಪು ತರಕಾರಿ ಬರೋದು. ಈಗ ಸಾವಿರ ರೂಪಾಯಿ ತಗೊಂಡೋದ್ರೂ ಏನೂ ಬರೋಲ್ಲ ಕಣವ.
ಅಲ್ಲ ಕಣಮ್ಮ, ಇವಾಗ ಇಷ್ಟಾರು ಬತ್ತೈತೆ. ಇನ್ನು ನಮ್ಮ ಕಾಲಕ್ಕೆ ನಮ್ಮ ಮಕ್ಳ ಕಾಲಕ್ಕೆ ಐದು ಸಾವಿರ ಹತ್ತು ಸಾವಿರ ತೊಗೊಂಡು ಹೋಗ್ಬೇಕು ಅನಿಸುತ್ತೆ ಅಲ್ವಾ?
ಹೇಳಕ್ಕೂ ಒಂದಿದೆ ಬಾಯಿದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ, ಸತ್ಯನ ಹೇಳಿ.
ಗೊತ್ತಾ, ಹೌಸ್ ವೈಫ್ ಅಂತ ಆದಮೇಲೆ ತನಿಗೆ ಅಂತ ಮಾಡ್ಕೊಳ್ಳೋದು ಕಮ್ಮಿ. ಮನೆಗೆ ಏನು ಬೇಕು, ದಿನಸಿ ಸಾಮಾನು ಒಂದು ಖಾಲಿ ಆದರೆ ಒಂದು ಅದು ಬೇಕು ಇದು ಬೇಕು ಅನ್ನೋದ್ರಲ್ಲೇ ಹೌಸ್ ವೈಫ್ ಲೈಫ್ ಕಳೆದೋಗ್ಬಿಡುತ್ತೆ. ನಮ್ಮಮ್ಮನೂ ಹಾಗೆ, ಎಲ್ಲಾದರೂ ಹೊರ್ಗಡೆ ಕರ್ಕೊಂಡೋದ್ರೆ ಅಮ್ಮ ನಿಮ್ಗೆ ಏನಾದರೂ ಬೇಕು ಅಂದರೆ ಅಂದರೆ ತಗೊಳ್ಳಿ ಅಂತ ಹೇಳಿದ್ರೆ, ಈಗ ನನಗಾದರೆ ನಾನು ಬಟ್ಟೆ, ಇಯರಿಂಗ್ಸು, ಬ್ರೇಸ್ಲೈಟು ಅಥವಾ ಬೇರೆ ಏನು ಬೇಕಾದ್ ನೋಡ್ತೀನಿ. ಬಟ್ ನಮ್ಮಮ್ಮ ಏನು ನೋಡ್ತಾರೆ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಒಣಶುಂಠಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅದೆಲ್ಲ ಕಮ್ಮಿ ಸಿಗುತ್ತೆ ಅಂತ ಹೇಳಿ ಬರೀ ಇಂಥದನ್ನೇ ತೊಗೊತವೆ. ಸೊ ಹೌಸ್ ವೈಫ್ ಲೈಫೇ ಇಷ್ಟ ಆಗುತ್ತೆ ಅಲ್ವಾ? ಮನೆಗೆ ಏನೇನು ಬೇಕು ದಿನಸಿ ಸಾಮಾನು ಅದನ್ನು ತರಿಸ್ಕೊಳ್ಳೋದು ಅಷ್ಟೇ. ತನಗೆ ಅಂತ ಒಂದು ಹೆಣ್ಣು ಮಾಡ್ಕೊಳ್ಳೋದು ಕಮ್ಮಿ, ಏನಾದರೂ ತೊಗೊಳೋದಾಗಲಿ ಏನಾದರೂ ಆಗಲಿ ಮನೆ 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 ಅನ್ನೋದ್ರಲ್ಲೇ ಲೈಫ್ ಕಳೆದೋಗ್ಬಿಡುತ್ತೆ.
ರಕ್ಷಿ, ಇದು ಮೆಣಸಿನ್ಕಾಯ ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ ಕೇಳಿದ್ದೆ ಮಗನೇ, ಕೊಟ್ಟಿರ್ಲಿಲ್ಲ. ಈಗ ನನ್ನ ಫ್ರೆಂಡ್ ಚಿಕ್ಕ ಚಿಕ್ಕಮಂಗ್ಳೂರಿಂದ ತಗೊಬಂದವ್ರೆ.
ಇವನು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿನಾಗಿರ್ಬೇಕು.
ಇದು ಕಾಳು ಮೆಣಸು ಮತ್ತು ಈ ಮೆಣಸೆಲ್ಲ ಸಖತ್ ಇಷ್ಟ ನನಗೆ. ಬೇರೆದು ಬೇರೆದು ಐದು ಹಾಕೋದು ಒಂದೇ ಮಗನೇ ಇದೆ, ಮೂರು ಹಾಕೋದು ಒಂದೇ, ಗ್ಯಾಸ್ಟ್ರಿಕ್ ಆಗಲ್ವಂತೆ.
ಮೆಣ್ಸಿಕಾಯಿಗೆ ಮುತ್ತು ಕೊಡ್ತಿದ್ದೀರಾ? ಹ್ಞೂ
ತುಂಬ ಚೆನ್ನಾಗಿರುತ್ತೆ ಇದು ಮೆಣಸಿನ್ಕಾಯಿ, ಸಖತ್ ಇಷ್ಟ ನನಗೆ.
ಇದ್ರಲ್ಲಿ ಏನು ಮಾಡ್ತೀವಾ? ಉಪ್ಪಿನಕಾಯಿಗೆ ಇಟ್ಕೋತೀವಾ ಅಥವಾ ಏನು?
ಅಂದರೆ ಚಿತ್ರಾನ್ನ ಮತ್ತು ಏನಕ್ಕಾದ್ರೂ ಮೊಸರನ್ನ ಎಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ.
ಹ್ಞೂ ಇದನ್ನು ಉಪ್ಪಿನಕಾಯಿ ಮಾಡಿ ಮೊಸರನ್ನ ಹಾಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತಲ್ಲ.
ಓ ಸೂಪರ್.
ಹ್ಞೂ
ಈ ಕೋಲ್ಡಿಗೆ ಮೊಸರನ್ನ ತಿಂತಾರೆ ಮಗನೇ, ಅಂದರೆ ತುಂಬ ಚೆನ್ನಾಗಿರುತ್ತೆ ಮಗನೇ. ಚಿತ್ರಾನ್ನಕ್ಕೆ ಆಗಲಿ ಮತ್ತು ಸುಮ್ಮನೆ ಏನಕ್ಕಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು.
ಹ್ಞೂ ನಿಮಗೆ ಚೆನ್ನಾಗಿ ಸೂಟ್ ಆಗುತ್ತಲ್ವಾ? ನನಗೆ ಖಾರ ಖಾರವಾಗಿ ಬೇಕು, ಖಾರ ಖಾರವಾಗಿ ಬೇಕು ಅಂತ.
ಹ್ಞೂ, ಖಾರ ಖಾರವಾಗಿರ್ಬೇಕು ಅಂತಿದ್ನಲ್ಲ, ಸಖತ್ ಚೆನ್ನಾಗೈತಿ.
ಏನಿದು ಹೆಸ್ರಮ್ಮ?
ಜೀರಿಗೆ ಮೆಣಸಿನ್ಕಾಯಿ ಅಂತಾರೆ, ಆಮೇಲೆ ಇನ್ನೊಂದು ಏನೋ ಅಂತಾರೆ ಗೊತ್ತಲ್ಲ ಕಣವ ನನಗೆ.
ಹ್ಞೂ ನನಗೆ ಗೊತ್ತು,
ಗಾಂಧಾರಿ ಮೆಣಸು.
ಗಾಂಧಾರಿ ಮೆಣಸು ಇದು ಜೀರಿಗೆ ಮೆಣಸಿನ್ಕಾಯಿ ಅಂತಾರಪ್ಪ.
ಮತ್ತು ಈ ತೋಟದ್ದು ಕಾಫಿ ಸ ಕಾಫಿ ತೋಟ ಎಲ್ಲ ಬರುತ್ತೆ.
ಇದು ಕಾಫಿ ತೋಟದಲ್ಲಿ ಸಿಗೋದು ಮಗನೇ, ಬೇರೆ ಕಡೆ ಸಿಗಲ್ಲ.
ನನ್ನ ಫ್ರೆಂಡ್ಗೊಬ್ರಿಗೆ ಹೇಳಿದ್ದೆ, ಮಡಿಕೇರಿಲಿದ್ದಾರೆ ಅವರಿಗೆ, ಕಳಿಸ್ತೀನಿ.
ಹ್ಞೂ
ಅದು ಇದು ಸಿಗೋದು ತುಂಬ ಕಷ್ಟ ಅಂತೆ ಅಮ್ಮ.
ಅಂದರೆ ಒಣಗಿರೋದು ಸಿಗುತ್ತೆ ಮಗನೇ, ಆದರೂ ಇದ್ರ ರುಚಿ ಒಣಗಿರೋದು ಕೊಡಲ್ಲ ಮಗನೇ.
ಹ್ಞೂ ಹ್ಞೂ
ಸಖತ್ ಚೆನ್ನಾಗಿರೋದು ಮಾತ್ರ. ಏಯ್, ನಂಗೆಂತ ಇದು ಒಂದು ಮೆಣ್ಸಿನ್ಕಾಯಿ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ ಕಣವ. ನಿಧಾನ ಅಂದರೆ ಹಿಂಗೆ ಬಿದ್ದವ ಪದವ.
ಒಂದೂ ವೇಸ್ಟ್ ಮಾಡಲ್ವಾ? ಹ್ಞೂ.
ಇದು ಎಷ್ಟು ರುಚಿ ಇರುತ್ತೆ ಗೊತ್ತಾ ಮಗನೇ, ಸಖತ್ ಚೆನ್ನಾಗಿರುತ್ತೆ ಇದು.
ಇದನ್ನು ಗಾಂಧಾರಿ ಮೆಣಸು, ಚುರುಕು ಮೆಣಸು ಅಂತ ಹೇಳಿ ಕರೀತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು, ರುಚಿಯಾಗಿ ಕೂಡ ಇರುತ್ತೆ, ಹಾಗಾಗಿ ಸಿಕ್ಕಾಪಟ್ಟೆ ಸ್ಪೈಸಿ ಆಗಿರುತ್ತೆ.
ಏನಿದು ಘಮ ಘಮ ಅಂತ ಇದೆಯಲ್ಲ?
ಸಂಜೆ ಟೈಮ್ ಸ್ನ್ಯಾಕ್ಸ್ ತಿಂದರೆ ನಾನು ಮಧ್ಯಾಹ್ನಕ್ಕೇ ಬ್ರೆಡ್ ಟೋಸ್ಟ್ ಮಾಡಿ ಅದ್ರ ಜೊತೆಗೆ ಓರಿಯೋ ಮಿಲ್ಕ್ ಶೇಕ್ ಮಾಡಿದ್ದೆ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. Don't forget to subscribe my channel. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care, love you all.